ನಾವಿವತ್ತು ಕೆ ಪಿ ಎಸ್ ಸಿಗೆ ಭೇಟಿ ಮಾಡಿದ್ವಿ. K P S C secretary sir doctor Vishal sir ಭೇಟಿ ಮಾಡಿದಾಗ ಇವತ್ತು ಏನೇನು ಇಶ್ಯೂಸ್ ಇದೆ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದಾಗ group B exams one is to three list ಬಿಡಬೇಕಾಯ್ತು, ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ವಿ. ಅದಾದಮೇಲೆ ಡಬ್ಲ್ಯೂ ಆರ್ ಡಿ ಜೆ ಇದು ಒನ್ ಇಷ್ಟು ತ್ರೀ ಲಿಸ್ಟ್ ಬಿಡಬೇಕಾಯ್ತು, ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು ಅದ್ರ ಬಗ್ಗೆ ಒನ್ ಇಷ್ಟು ತ್ರೀ ಲಿಸ್ಟು, ಈ ಮೂರೂ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಒನ್ ಇಷ್ಟು ತ್ರೀ ಲಿಸ್ಟ್ ಬಿಡಬೇಕಾದ್ರೆ ನಾವು ಸರ್ ಕೇಳಿದಾಗ ಇದು ಆದಷ್ಟು ಬೇಗ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಇದು ಯಾವ ರೀತಿ ಮಾಡ್ತಾರೆ ಅಂತಂದರೆ ಎವ್ರಿ ಟೂ ವೀಕ್ಸ್ಗೆ ಒಂದು ರಿಸಲ್ಟ್ಸು, ಎವ್ರಿ ಟೂ ವೀಕ್ಸ್ಗೆ ಒಂದು ರಿಸಲ್ಟ್ಸ್ ಬಿಟ್ಟು ಆ, ಅದು ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ ಆಗಬೇಕಲ್ಲ. ನೆಕ್ಸ್ಟು ಟೂ ಟೂ ವೀಕ್ಸ್ ಅಂತಂದರೆ almost one and half month one and half ಮಂತಲ್ಲಿ ಈ ಮೂರು ಏನು ಹೇಳಿದೆ ನಾನು ಇವಾಗ, ಗ್ರೂಪ್ ಬಿ ಎಕ್ಸಾಮ್ಸ್ ಇರ್ಬೋದು, ಡಬ್ಲ್ಯೂ ಆರ್ ಡಿ ಜೆ ಇದು ಮತ್ತು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ದು, ಈ ಮೂರು ರಿಸಲ್ಟ್ಸು ಎವ್ರಿ ಟೂ ವೀಕ್ಸ್ಗೆ ಒಂದು ರಿಸಲ್ಟ್ಸ್ ಬಿಟ್ಟು K P S C commission approve ತೊಗೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ ಮಾಡಿ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ K P S C secretary sir ಆದಂಥ ಡಾಕ್ಟರ್ ವಿಶಾಲ್ ಸರ್ಗೆ ಧನ್ಯವಾದ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾ- ಯಾಕೆಂದರೆ we are grateful. ಅವರಂಥ ಸೆಕ್ರೆಟ್ರಿ ನಾನು ತುಂಬ, ಅವರಂಥ ಆಫೀಸರ್ಸು ನಾನು ಯಾರನ್ನೂ ನೋಡಿಲ್ಲ. ಅಷ್ಟು ಹಂಬಲ್ಲು, ಅಷ್ಟು ಒಳ್ಳೆ ವ್ಯಕ್ತಿ. ಆ, ಆ ರೀತಿ ಸೆಕ್ರೆಟರಿ ಇರಬೇಕು ಮತ್ತು ಆ ತಿ- ಆ ರೀತಿ ಆಫೀಸರ್ಸ್ ಇರಬೇಕು ಎಲ್ಲ ಡಿಪಾರ್ಟ್ಮೆಂಟಲ್ಲೂ. We can change anything. ಈ ವರ್ಲ್ಡ್, ಈ ನಮ್ಮ ರಾಜ್ಯ ಏನಿದೆ, ಇಡೀ ಕರ್ ಇಡೀ ದೇಶಕ್ಕೆ ಒಂದು ಒಳ್ಳೆ ಮಾದರಿ ಸ್ಟೇಟ್ಸ್ ಆಗಿ ಕೊಡ್ಬೋದು ಆ ಥರ ಆಫೀಸರ್ ಇದ್ದರೆ. ದಯವಿಟ್ಟು ಕೆ ಪಿ ಎಸ್ ಸಿಗೆ ಸೆಕ್ರೆಟರಿಗೆ ಅವರೇ ನಮ್ಮ ಕಂಟಿನ್ಯೂಷನ್ಸ್ ಇತ್ತಂದರೆ ತುಂಬ ಒಳ್ಳೆಯವರು. ಮತ್ತು ಅದ್ರ ಜೊತೆ ಜ್ಞಾನೇಂದ್ರ ಸರ್ ಅವರು ತುಂಬ ನಮಗೆ, ನಾವು ಪರ್ಸ್ನಲಿ ತುಂಬ ಸತಿ ಭೇಟ್ ಮೀಟ್ ಮಾಡಿದ್ವಿ. ಅವರು ನಿಜ ಹೇಳ್ಬೇಕಂದ್ರೆ we are grateful Jnanendra ಸರ್ಗೂ. ಯಾಕೆಂದರೆ ಒಂದೇ ಒಂದು ಮಿಸ್ಟೇಕ್ಸ್ ಮಾಡಿದ್ದಾರೆ, ಅದು ಕನ್ನಡ ಟ್ರಾನ್ಸ್ಲೇಷನ್ ಒಂದು ಬಿಟ್ಟರೆ ಬಿಟ್ಟು ಬೇರೆ ಯಾವ ವಿಚಾರದಲ್ಲೂ ನನಗೆ ತುಂಬ ಅವ್ರ ಮೇಲೆ ತುಂಬ ಗೌರವ ಇದೆ. We are respect for Jnanendra ಸರ್ಗೆ. ಅಷ್ಟು ಒಳ್ಳೆ ವ್ಯಕ್ತಿ ಇದ್ದಾರೆ ಅವರು ಅಷ್ಟೇ. ಕಾಂಬಿನೇಷನ್ಸ್ ಈ K P S C secretary ಸರ್ಗೆ ಮತ್ತು ಕಂಟ್ರೋಲರ್ ಏನಿದ್ದಾರೆ, ಎಕ್ಸಾಮಿನೇಷನ್ ಕಂಟ್ರೋಲರು, ಸೂಪರ್ ಕಾಂಬಿನೇಷನ್ಸು. ಮತ್ತು ತುಂಬ ಚೆನ್ನಾಗಿ ಹೇಳಿದ ಕೆಲಸ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಈ ಈ ರೀತಿ ಮಾಡೋದ್ರಿಂದ ನಮಗೆ ಕೆ ಪಿ ಎಸ್ ಸಿ ಅಂತ ಏನಿದೆ, ಕೆ ಪಿ ಎಸ್ ಸಿ ನಂಬ್ಕೊಂಡು ಇವತ್ತು ಲಕ್ಷಾಂತರ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿದ್ದಾರೆ. ಅವರು ನೀಟಾಗಿ ಎಕ್ಸಾಮ್ಸ್ ಪ್ರಿಪ್ರೇಷನ್ ಆಗ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. Thank you, ನಮಸ್ಕಾರ.